ಬರೋಕ್ಕಿಂತ ಮುಂಚೆ ಅಣ್ಣ ಬ್ಯಾಟಿಂಗ್ ಮಾಡ್ಬಿಟ್ಟವನೆ.
ಏ ಸಖತ್ತಾಗೈತೆ ಫಿಶ್ ಮಾತ್ರ, ಆಗ್ಲೇ ಅಲ್ಟಿಮೇಟ್ ಆಗಿತ್ತು, ತಿಂದೆ.
ಹೌದಾ?
ಆಮೇಲೆ ಇನ್ನೊಂದೇನು ಗೊತ್ತಾ ನಿಶಾ, ಅಡುಗೆ ಏನು ಬರಲ್ಲ ಅಂತಂದ್ರೆ Pooja Maadhu Vlogsನ ಇದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್.
ಹ್ಮ್ ಈ ಕಡೆ ಮಟನ್ ಸಾಂಬಾರ್ ರೆಡಿ ಇದೆ. ಇನ್ನೇನ್ ಮಾಡಿದ್ದೀರಾ? Chicken chops. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಏನೇನೆಲ್ಲ ಅಂದ್ಕೊಂಡಿದ್ದೀರಾ, ಏನೇನೆಲ್ಲ ಸಕ್ಸಸ್ ಮಾಡಬೇಕು ಈ ವರ್ಷ ಅಂತ ಅಂದ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗಲಿ, ನೀವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಲಿ. ಸೊ ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ಇಂಪಾರ್ಟೆಂಟ್ ಗೆಸ್ಟ್ ಬರ್ತಿದ್ದಾರೆ ಇವತ್ತು ನಮ್ಮ ಮನೆಗೆ ಅಂತ. ಆ ಇಂಪಾರ್ಟೆಂಟ್ ಗೆಸ್ಟು ನನ್ನ ತಂಗಿ ಮಧು. ಸೊ ಅವ್ರಿಗೆ ಇವತ್ತು ನಾನ್ ವೆಜ್ ಊಟ ಇಟ್ಕೊಂಡಿದ್ದೀವಿ. ಮದುವೆ ಆದಾಗಿಂದ ಕರಿತಾನೆ ಇದ್ವಿ, ಬಟ್ ಅವಳು ಬೇರೆ ಕಡೆ ಎಲ್ಲ ಹೋಗ್ಬೇಕಿತ್ತು, ಬ್ಯುಸಿ ಇದ್ಲು. ಸೊ ಹಂಗಾಗಿ ಇವತ್ತು ಬರ್ತೀನಿ ಅಂತ ಹೇಳಿದ್ದಾಳೆ. ನಿಕ್ಕಿ, ನಿಶಾ, ಮಧು, ಮದನ್, ಮುತ್ತಣ್ಣ ಎಲ್ಲರೂ ಬರ್ತಿದ್ದಾರೆ. ಸೊ ಎಲ್ರಿಗೂ ಊಟ ಇಟ್ಕೊಂಡಿದ್ದೀವಿ ಇವತ್ತು. ಈಗ ಆಲ್ರೆಡಿ ಹೊರಟಿರ್ತಾಳೆ ಅವಳು. ನಂದು ಇವತ್ತು ಪೂಜೆ ಎಲ್ಲ ಆಯಿತು. ಹೊಸ ವರ್ಷ ಅಂತ ಶುರು ಮಾಡಬೇಕಲ್ವ, ಬೆಳಗ್ಗೆ ಪೂಜೆ ಎಲ್ಲ ಆಗಿದೆ. ಇವಾಗ ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಮೇಲ್ಗಡೆ ನಾನ್ ವೆಜ್ ಎಲ್ಲ ತರಿಸಿದ್ದಾರೆ, ಪ್ರಿಪ್ರೇಷನ್ ನಡೀತಿದೆ. ಬಟ್ ಪೂರ್ತಿ ನಾನ್ ವೆಜ್ಜು ಇವತ್ತು ವೀಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ಸೊ ನನಗೆ ಕ್ಲಾಸ್ ಕೂಡ ಇದೆ, ಇವಾಗ ಕ್ಲಾಸಿಗೂ ಹೋಗಬೇಕು. ಸೊ ಹೇರ್ ಸ್ಟೈಲ್ ಕ್ಲಾಸ್ ಇರೋದ್ರಿಂದ ನಂದೇನಲ್ಲಿ ಕೆಲಸ ಇರಲ್ಲ. ಸೊ ನನ್ನ ಸ್ಟೂಡೆಂಟ್ ಒಬ್ರು ಇದ್ದಾರೆ. ಫಸ್ಟು ನಾನು ಕ್ಲಾಸಸ್ ಮಾಡ್ತಿದ್ದೆ. ಆ್ಯಕ್ಚುಲಿ ಏನಂದರೆ ಕೆಲವರು ಇದು ಫಸ್ಟ್ ಬ್ಯಾಚ್ ನಂದು ಅಂತ ಅಂದ್ಕೊಂಡಿದ್ದೀರಾ, ಬಟ್ ನಾವಿಲ್ಲಿ ಓನಾಗೆ ನಮ್ಮದು ಅಂತ ಮಾಡ್ಕೊಂಡ್ವಿ ಅಂತ ಸೊ ಫಸ್ಟ್ ಬ್ಯಾಚ್ ಅಂತ ಕನ್ಸಿಡರ್ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಟೂ ಬ್ಯಾಚಸ್ನ ಮಾಡಿದ್ದೀನಿ. ಆ ಸ್ಟೂಡೆಂಟ್ ಒಬ್ಬರು ಹೇರ್ ಸ್ಟೈಲು ಕ್ಲಾಸಸ್ ಮಾಡ್ತಿದ್ದಾರೆ ಇಲ್ಲಿ. ಅವ್ರು ಹೇಳ್ಕೊಡೋದ್ರಿಂದ ನಂದೇನಿರಲ್ಲ, ಆದರೂ ಹೋಗ್ಬೇಕಲ್ವ, ಸ್ಟೂಡೆಂಟಿಗೂ ವಿಶ್ ಮಾಡಬೇಕು ಇವತ್ತು ನ್ಯೂ ಇಯರ್ ಅಂತ. ಸೊ ಹಂಗಾಗಿ ಇವಾಗ ಮೇಲ್ಗಡೆ ನಾನ್ ವೆಜ್ ಮಾಡ್ತಿದ್ದಾರೆ. ಫಿಶ್ಶು, ಚಿಕನು, ಮಟನು ಏನೇನೋ ಮಾಡ್ತಿದ್ದಾರೆ ನಮ್ಮಕ್ಕ. ಸೊ ಹೋಗಿ ನೋಡ್ಬಿಟ್ಟು ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಸೊ ಮಧುನು ಆನ್ the way ಇರ್ತಾಳೆ, ಇನ್ನೂ ಕಾಲ್ ಮಾಡಿಲ್ಲ. ನೈಟ್ ಹನ್ನೆರಡು ಗಂಟೆ ಕಾಲ್ ಮಾಡಿ ವಿಶ್ ಮಾಡಿದ್ಲುಪ್ಪ. ಅವರು ಸೆಲೆಬ್ರೇಷನ್ ಎಲ್ಲ ಮಾಡಿದ್ದಾರೆ ನೈಟು. ಇವಾಗ ಮೇಲೋಗಿ ನೋಡೋಣ. ಫಿಶ್ ತಂದಿದ್ದಾರೆ ಕಬಾಬಿಗೆ, ಮಟನ್ ತಂದಿದ್ದಾರೆ. ಚಿಕನ್ ಆನ್ the ವೇನಾ ಮಮ್ಮಿ? ಇನ್ನೂ ಬರ್ತಾ ಇಲ್ವಾ, ಬಂದಿಲ್ವಾ? ಏನೇನೆಲ್ಲ ಹರಡಿ ಇಟ್ಬಿಟ್ಟಿದ್ದಾರೆ ಇಲ್ಲಿ. ಸೊ ಇಡ್ಲಿ ಮಾಡಿದ್ದಾರೆ ಇವತ್ತು ನಮ್ಮ ಮನೇಲಿ ಟಿಫನಿಗೆ. ಇಡ್ಲಿ, ಇಡ್ಲಿಗೆ ಸಿಹಿ ಚಟ್ನಿ, ಖಾರ ಚಟ್ನಿ. ಏನಿದು ಎಲ್ಲ ಹಿಂಗೆ ಹರಡ್ಕೊ ಕೂತಿದ್ದೀರಾ ಎಲ್ಲಿ? ಓ ಅಪ್ಪು, ಏನಪ್ಪು? ಕ್ಯಾಟ್ ಬೇಡ ನಂಗೆ. What ಇಂದ್ರಮ್ಮ ಅವರೇ ಸೊಸೆ ಬರ್ತಿದ್ದಾಳೆ ಅಂತ ಖುಷಿಲಿದ್ದಾರೆ. ಏನಂತೀಯ? ಹಾ, ಇವತ್ತೇನಾರು ಅವಳು ಹೋಗ್ತೀನಿ ಅಂತ ಅನ್ಬೇಕು. ಅತ್ತೆ ಅತ್ತೆ ಅಂತ ಅವಳನ್ನಕ್ಕೆ ಇವರು ಬಂದ್ರು. ಅಣ್ಣ ಗಲೀಜು, ಸ್ನಾನನೇ ಮಾಡ್ಲಿಲ್ಲ ಇನ್ನ. ಕಬಾಬ್ ಬೇಯ್ತಿದೆ, ಈ ಕಡೆ ಮಟನ್ ಸಾಂಬಾರ್ ರೆಡಿ ಇದೆ. ಇನ್ನೇನ್ ಮಾಡಿದ್ದೀರಾ? Chicken chops. ನಮ್ಮ ಡ್ಯಾಡಿ ಅವರು ಅಲ್ಲೇ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೆಂಗ್ ಮಾಡವ್ರಪ್ಪ? ಚೆನ್ನಾಗ್ ಮಾಡೋರಾ? ಮುದ್ದೆ ತಿಂತಿಲ್ಲ?
ಮುದ್ದೆಯಲ್ಲಿ ಅದರಲ್ಲಿ.
ಮಾಡ್ಲಿಲ್ವಿನ್ನ? Waste mummy. Hi Appu, ಕೊತ್ತಿ ಆಡ್ಸ್ಕೊಂಡು ಕೂತವನೆ. ಶುಭ ಹಾಯ್ ಮಾಡಲ್ವಾ ನೀನು ನನ್ನ ವ್ಲಾಗ್ಗೆ? ಹಾ ಹನಿ ಕರ ಅಣ್ಣವ್ರಿಗೆ.
ನಮಸ್ತೆ ಪೂಜಾ ಮಾಧು ವ್ಲಾಗ್.
ಏನು ಹೂವು ಹೆಂಗೆ ಗೊತ್ತಾ, ಇವನು ವ್ಲಾಗ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಫೋನೇ ಮಾಡಲ್ಲ, ಅಷ್ಟು ಬ್ಯುಸಿ ಆಗ್ಬಿಟ್ಟವನೆ.
ಹಂಗೆಲ್ಲ ಏನಿಲ್ಲ ಗೈಸ್.
ಯಪ್ಪ, ಒಂದಿನ ಫೋನ್ ಮಾಡ್ಲಿಲ್ಲ. ನಿನ್ನೆ ನಾನಾಗ ನಾನೇ ಇನ್ವೈಟ್ ಮಾಡಕ್ ಕಾಲ್ ಮಾಡಿರೋದು ಅನ್ನೋ ಊಟಕ್ಕೆ ಬಾ ಅಂತ.
ನಮ್ ಪೂಜಾ ನಮ್ ಪೂಜಾ ಮಾಧು ವ್ಲಾಗ್ ನೋಡ್ಕೊಂಡು ನಾನು ಎಂಟು ರೆಸಿಪಿ ಕಲ್ತಿದ್ದೀನಿ ಆಗ್ಲೇ.
ಅವ್ವಾ ಡೌರಾಜ,
ಡೈಲಿ ಅಡುಗೆ ಮಾಡ್ತಾಳೆ ಅತ್ತೆ. ಏನತ್ತೆ ಇದು ನಿಮ್ಗೆಲ್ಲ ವಿವಾಹ ಭೋಜನ ಇದು, ವಿಶಿಷ್ಟ ಭೋಜನ ಇದು.
ಎಲ್ಲ ಅವಳು?
ಇನ್ನೂ ಬಂದಿಲ್ಲ, ಮೈಸೂರಿಂದ ಬರ್ತಾ ಇದ್ದಾಳಂತೆ. ನಾನು ಊರಲ್ಲಿದ್ದೆ, ಅದಕ್ಕೆ ಬೇಗ ಬಂದಿಲ್ಲ.
ಹಾ, ಅಕ್ಕ ಇವತ್ತು ನ್ಯೂ ಇಯರ್ ಪ್ರಯುಕ್ತ ಒಳ್ಳೊಳ್ಳೆ ಪೂಜೆ ಎಲ್ಲ ಮಾಡಿಕೊಂಡು ಮನೇಲಿ ಇನ್ನೂ ಹಾಜರಾಗ್ಲಿಲ್ಲ, ಅಂದವೇ ಇದ್ದಾರೆ. ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸು ಪಾಪ ಪ್ಲ್ಯಾನ್ ಮಾಡಿ ಊಟ ಎಲ್ಲ ತರಿಸಿದ್ದಾರೆ. ಸೊ ಅಲ್ಲಿ ಹೋಗಿ ಇವಾಗ ಅವ್ರ ಜೊತೆ ಊಟ ಮಾಡ್ಕೊಂಡು ಬರ್ತೀನಿ ನಾನು. ನಮ್ಮನೇಲಿ ಮಾಡಿರೋ ಸಂಜೆ ತಿಂತೀನಿ ನಾನು. ಚೋಟಾಸ್ ಹಾಯ್. ಇವರು ನನ್ನ ಕಸಿನ್ ಮಗಳು ಹನಿ ಅಂತ. ಇವರು ನಮ್ಮ ತ್ರಿವೇಣಿಯವ್ರ ಮಗಳು. ಅನಿತವ್ರೆ ಮಾತಾಡಿ ಮಾತಾಡಿ. ಹಾ, ನಮ್ಮ ಅನಿತವ್ರದ್ದು ಹೋಟ್ಲಿದೆ. ನೇಮೇನು ಅನಿತವ್ರೆ?
ಆತಿಥ್ಯ ಹೋಟೆಲ್.
ಆತಿಥ್ಯ ಹೋಟೆಲ್ ಎಲ್ಲಿ ಎಲ್ಲಿರೋದದು
Chikmaluru H P petrol bunk opposite. ಅವ್ರದ್ದು H P petrol bunk.
ಹೇಳ್ಬಿಡಿ ನೀವೇ, ಜೋರಾಗಿ ಹೇಳಿ.
Chikmaluru H P petrol bunk opposite ಇದೆ.
ಹಾ, ಅವ್ರ ಹೋಟ್ಲಿಂದಾನೇ ಮಾಡ್ಕೊಂಡು ತಗೊಬಂದಿದ್ದಾರೆ. ಇವತ್ತು ನ್ಯೂ ಇಯರ್ ಅಂತ ಎಲ್ಲರೂ ಶೇರಿಂಗ್ ಮಾಡಿಕೊಂಡು ಪಾರ್ಟಿ ಮಾಡ್ತಾ ಇದ್ದೀವಿ. ಹಾಯ್ ಮಾಡಿ ಎಲ್ರೂ ನನ್ನ ವ್ಲಾಗ್ಗೆ. ಹೆಂಗನ್ಸ್ತೈತೆ ಇವತ್ತು ಹೊಸ ವರ್ಷ ನಾನ್ ವೆಜ್ ಪಾರ್ಟಿ? ಜ್ಯೂಸ್ ಏನು ಬೇಡವಾ ಹನಿ? ಚೋಟಾಸ್ ಅಂತ ಎರಡು. ಯಾವ ಜ್ಯೂಸ್ ಬೇಕು? ಆಯ್ನಾ? Lemon juice. Wow, lemon juice ಸಾಕಾ ನಿಂಗೆ?
ಲೆಮನಾ? ಸರಿ. ಏನೇನೋ ಬಿರಿಯಾನಿ, ಕಬಾಬು ಮತ್ತು ಲೆಮನ್ ಚಿಕನ್. ಲೆಮನ್ ಚಿಕನ್ ನನಗೆ ಫೇವ್ರೆಟ್. ಇನ್ನೊಂದೇನದು? ಮೊಸರು ಬಜ್ಜಿನಾ?
ಇಡ್ಲಿ ಚಿಕನ್ ಗ್ರೇವಿ ತಗೊಂಬಂದ.
ಓ, ನಮ್ಮ ಇಶಿತಾ ಅವ್ರ ಮನೆಯಿಂದನೂ ಏನೋ ಕೊಟ್ಟು ಕಳ್ಸಿದ್ದಾರೆ, ಇಡ್ಲಿ ಮತ್ತೆ ಚಿಕನ್ ಚಾಪ್ಸ್. ನಾನು ಇವಾಗ ಇಲ್ಲೂ ಸ್ವಲ್ಪ ತಿನ್ಬೇಕು. ಮತ್ತೆ ನಮ್ ಗೆಸ್ಟ್ ಬಂದ್ಮೇಲೆ ನಮ್ಮ ಸ್ಟೂಡೆಂಟ್ಸ್ಗೆ ಹೇಳಿಲ್ಲ ನಾನು ಯಾರು ಅಂತ. ಆಲ್ಮೋಸ್ಟ್ ಗೊತ್ತಾಗ್ಬಿಟ್ಟಿರುತ್ತೆ ಇವಾಗ ಅವ್ರಿಗೆಲ್ಲ. ಎಷ್ಟೊಂದ್ ಜನ ಅವ್ರ ಫ್ಯಾನ್ಸ್ ಇದ್ದೀರಾ ಇಲ್ಲಿ ಅಲ್ವಾ? ಬಂದ್ಮೇಲೆ ಮೀಟ್ ಮಾಡಿಸ್ತೀನಿ ಎಲ್ರೂ. ಇವಾಗ ಊಟ ಮಾಡಿ, ನಾನು ಬರ್ತೀನಿ. ಏನು ಹೇಳಲ್ವಾ ನೀವು ಅನಿತಾ ಅವ್ರಿಗೆ ಊಟ ಹೆಂಗೈತೆ ಏನು ಅಂತ?
ನಮ್ಮ ಮನೆಯವ್ರಿಗೆ ವಿಡಿಯೋ ನೋಡ್ತಾರೆ ಹೇಳಿ.
ಹಾ ನೋಡಿ, ಅಲ್ಲಿ ಪಾಪ ಅವ್ರು ಹೇಳ್ತವ್ರೆ, ಅವರೇ ಕೇಳ್ತಾ ಇದ್ರು, ನೀವು ತಿಂತಾ ಇಲ್ಲ, ತಿನ್ಕೊಂಡು ಹೇಳ್ತಾನೆ ಇಲ್ಲ.
ಹೇಳ್ತಾ ಇಲ್ಲ ನಾನು.
ನಮ್ಮ ಆಲಿಯಾ ಒಬ್ರು ತಿಂತಾ ಇಲ್ಲ ಅವರು.
ಚೆನ್ನಾಗಿದೆ ಅಂತ ಹೇಳಿ.
ಅವರು ವೆಜ್ ಮನೆಯಿಂದಾನೆ ತಂದ್ಬಿಟ್ಟಿದ್ದಾರೆ. ಸುಷ್ಮಾ ಇನ್ನೂ ಒಬ್ರು ಇದ್ದಾರೆ ಲಿಂಗಾಯತ್, ಸೊ ಅವರು ಪಾಪ ಸ್ಮೆಲ್ ತಡಿಯಕ್ಕಾಗದೆ ಕೆಳಗಡೆನೆ ಹೊಟ್ಟೋಗ್ಬಿಟ್ಟಿದ್ದಾರೆ. ಚೆನ್ನಾಗೈತೆ, ಸಕ್ಕತ್ತಾಗೈತೆ, ಚೆನ್ನಾಗೈತೆ ಎಲ್ಲ. ನೀವು ಯಾರಾದ್ರೂ ಏನಾದ್ರೂ ಹೇಳಿ ಖುಷಿ ಪಡಿಸಿದ್ರ ಅನಿತಾ ಅವ್ರನ್ನ?
ನಾವು ಫಸ್ಟ್ ಹೇಳ್ಬಿಟ್ರು, ಹೋದ್ಸಲ ನೀವೇ ಹೇಳ್ಬಿಟ್ರಲ್ಲ ಮ್ಯಾಮ್.
ನಾನು ಹೇಳೋದಕ್ಕೂ ಒಬ್ಬೊಬ್ರಿಗೂ ಒಂದೊಂದು ಟೇಸ್ಟ್ ಇರುತ್ತಲ್ವಾ?
ಸಾಕು, ಎಲ್ಲಾರ್ದು ಸೇರಿ ನೀವೇ ಹೇಳ್ಬಿಟ್ಟಿದ್ದೀರಿ.
ಹೌದಾ? ಹಂಗ?
ಹೌದು ಮ್ಯಾಮ್.
ಓಕೆ.
ಬಿರಿಯಾನಿ ಎಲ್ಲ ಚೆನ್ನಾಗಿದೆ, ಕಬಾಬ್ ಸಖತ್ತಾಗಿದೆ.
ಎಲ್ಲ ನಾವು ಅನಿತಾ ಅವ್ರ ಹೋಟ್ಲಿಗೆ ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹೋದ ತಕ್ಷಣ ಊಟ ಕೂಡ ತುಂಬಾ ಚೆನ್ನಾಗಿದೆ.
ನಮ್ಮ ಕಡೆಯಿಂದ ಹೋಗಿದ್ದೀವಿ ಅಂತಾನು ಹೇಳಿ ಹಂಗೆ.
ಹಾ, ನಾನು ವಿಡಿಯೋ ತೋರಿಸ್ಕೊಂಡು ಹೋಗ್ಬಿಡಿ, ಅವಾಗ ಕಮ್ಮಿ ಕೊಡ್ತಾರೆ ಊಟಕ್ಕೆಲ್ಲ. ಏನಂತಾರೆ?
ಹಾಯ್.
ಹಾಯ್, ನೆನ್ನೆ ಹೇಳಿದೆ ನಾನು ಕಣೆ, ನೆನ್ನೆ ಹಾಕಿರೋ ಬ್ಲಾಗಲ್ಲಿ ನಮಗೆ ಇಂಪಾರ್ಟೆಂಟ್ ಗೆಸ್ಟ್ ಬರ್ತಾವ್ರೆ ನಮ್ಮ ಮನೆಗೆ ಅಂತ.
ಏನು
ಇಂಪಾರ್ಟೆಂಟ್ ಗೆಸ್ಟ್ ಇವರೇ, ನಮ್ಮ ತಂಗಿಯವರು.
ಬರ್ತಾ ಇರ್ತೀವಿ ನಾವೇ ಒಂದ್ಸತಿ.
ಹಾಯ್ ಮಾಡೋಣ ನನ್ನ ವ್ಲಾಗ್ಗೆ. ಸೌತೆಕಾಯಿ ಕಟ್ ಮಾಡಕ್, ಈರುಳ್ಳಿ ಕಟ್ ಮಾಡಕ್ಕೆ ಮೈಸೂರಿಂದ ಬಂದವಳೆ.
All guys, welcome back to Pooja Madhu Vlogs.
ನಾನು ಈಗ ಇಲ್ಲಿ ಬಂದಿರೋದು ಪೂಜೆ ನಡ್ಕೊಂಡಿದ್ದಲ್ಲ ಟ್ರೈನಿಂಗು.
ಏನ್ ಇಬ್ರು ಮಾತಾಡ್ಕೊಂಡು ಹಾಕೋ ಬಂದಿದ್ದೀರಾ ಬಟ್ಟೆನಾ? ಹಾ,
ಇಲ್ಲಕ್ಕ,
ಎಲ್ಲಾದ್ರಲ್ಲೂ ಈ ತರನಾ? ಅದಕ್ಕೇನಾದ್ನಿ ನನ್ಗೆ ಜಾಸ್ತಿ ಖುಷಿ ಆಯ್ತಿರೋದು ಏನಂದ್ರೆ ಅಜ್ಜಿ ಬಂದವ್ರೆ ಅಂತ.
ಹಂಗೇನಿಲ್ಲ.
ಹೌದಾ? ಅಜ್ಜಿ ಅಲ್ಲಿದ್ದಾರೆ.
ಅಜ್ಜಿ ಹಾಯ್. ಮುತ್ತಣ್ಣ ಇವಾಗ ಹೇಳ್ಬಿಡು, ಹೋಸಲ ಎಲ್ಲ ಬೈತಾ ಇದ್ರು ನನ್ಗೆ, ಯಾಕೆ ಮುತ್ತಣ್ಣಂಗೆ ಹಿಂಗ್ ಮಾಡ್ತಾ ಇದ್ದೀರಾ ಅಂತ.
ಏನಂತ? ಏನಂತ?
ಕರೀಲಿಲ್ಲ ಅಂದ್ರು ಬಂದಿದ್ದೀರಾ ಅಂತ ಅನ್ಬಿಟ್ಟಿದ್ನಲ್ಲ, ಇವಾಗ ಕಾಲ್ ಮಾಡಿ ಕರ್ದವ್ರೆ ಅಂತ ಹೇಳಿ.
ಹಾ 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 ಕರ್ದಿದ್ದಾರೆ ಕರ್ದಿದ್ದಾರೆ, ಅದಕ್ಕೆ ಬಂದಿರೋದು.
ಹೇಳ್ಬಿಡಿ.
ಹಾಯ್ ನಿಕ್ಕಿ. ಅಜ್ಜಿ, ನನ್ ವ್ಲಾಗ್ ಇದು.
ಆಯ್ತು. ಹಾಂ ಹಾಂ, ಚೆನ್ನಾಗಿದ್ದೀನಿ ಕಣವ್ವ.
ಚೆನ್ನಾಗಿದ್ದೀರಾ? ಅಜ್ಜಿ ಬಂದವರಲ್ಲ, ಅದೇ ಖುಷಿ ಅಲ್ವಾ ನಿಶಾ ನಂಗೆ?
ಹ್ಮ್ ಯಾರ ಮನೆಗೂ ಹೋಗಿಲ್ಲ ಅಕ್ಕ, ಅವ್ರ ಅಕ್ಕಂದಿರ್ ಮನೆಗೆ ಹೋಗಿಲ್ಲ, ನಿಮ್ ಮನೆಗೆ ಬಂದಿರೋದು.
ಸ್ವಾತಿ, ಹೌದಾ?
ಹಾ
ಹಂಗಾದ್ರೆ ಎಷ್ಟು ಮನ್ಸಲ್ಲಿ ಇಟ್ಟವ್ರೆ ನನ್ನ ಬಗ್ಗೆ ಅಜ್ಜಿ.
ಹ್ಮ್ ಹಾಯ್ ಗೈಸ್, ಯಾರಿಗೂ ಪೂಜಾಕನ್ ವ್ಲಾಗ್ ನೋಡ್ತವ್ರಿಗೆ
ಎಲ್ಲೋ ಎಲ್ಲೋ ದಟ್ಟಿ fellow.
Happy new year.
ಹೋಗ್ಬೇಡ ಅಲ್ಲಿಗೆ, ಬಾಯ್ ಕಡೆ.
ಓಕೆ, ಅಲ್ಲೊಂದು ನಾನ್ ವೆಜ್ ಇಟ್ಟವ್ರೆ, ಬೇಡ.
ಬೇಕಾ ಬೇಕಾ? ನೀನ್ ಬರೋಕ್ಕಿಂತ ಮುಂಚೆ ಅಣ್ಣ ಬ್ಯಾಟಿಂಗ್ ಮಾಡ್ಬಿಟ್ಟವನೆ.
ಏ ಸಖತ್ತಾಗೈತೆ ನನ್ನ ಫಿಶ್ ಮಾತ್ರ, ಆಗ್ಲೇ ಅಲ್ಟಿಮೇಟ್ ಆಗಿತ್ತು, ತಿಂದೆ.
ಹೌದಾ?
ಆಮೇಲೆ ಇನ್ನೊಂದೇನು ಗೊತ್ತಾ ನಿಶಾ,
ಹ್ಮ್
ಹಾ,
ಅಡುಗೆ ಏನು ಬರಲ್ಲ ಅಂತಂದ್ರೆ ಪೂಜೆ ಮಾಧು ವ್ಲಾಗ್ನ ಇದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡ್ತಾ ಇರಿ. Daily pepper dry, mushroom biryani, chicken kebab ಬರೀ ಇವೇ ಅವಳದು.
ಎಲ್ಲ ಬರ್ತಾ ಇರುತ್ತೆ,
ಹ್ಮ್
ಸಖತ್ತಾಗಿ ಮಾಡ್ತೀವಿ ಪೂಜೆ, ಅದಕ್ಕೋಸ್ಕರ ನೋಡ್ತೀನಿ
ಯೂಸ್ ಆಗುತ್ತೆ ಅಕ್ಕ, ಬಿಡಿ ಅಕ್ಕ.
ನೋಡು ಆಯ್ತು.
ಅವಾಗ ಅವಾಗ ನೋಡ್ಬಿಟ್ಟು
ನನ್ನಂತವ್ರಿಗೆ ಯೂಸ್ ಆಯ್ತದೆ,
ಹೌದಾ?
ಕಲ್ತ್ಕೊತೀನಿ.
ನಿನ್ನಂತವ್ರಿಗ ಏನೇನು ಮಾಡ್ದೆ ಹಂಗಾರೆ ನೋಡ್ಕೊಂಡು?
ನನ್ನಂತವ್ರಿಗೆ. ಹಾ, ಇಲ್ಲ ಮಾಡಕ್ಕೆ ಅಂತ ನೋಡ್ಕೊಂಡಿದ್ದೀನಿ, ಇನ್ನೂ ಮಾಡಿಲ್ಲ.
ಏನೇನು ಮಾಡ್ದೆ? ಮದ್ವೆ ಆದ್ಮೇಲೆ ಮಾಡು. ಇವಾಗ ನನ್ನ ತಂಗಿನೇ ಎಲ್ಲ ಹೆಲ್ಪ್ ಮಾಡ್ತಾಳಲ್ಲ.
ಹ್ಮ್
ಮಧು ಏನಾದ್ರೂ ಮಾಡ್ತಾಳ ನಿನಗೆ ಎಲ್ಲ ಸರಿ? ಅದು ಕೇಳದೆ ಮರ್ತೋಯ್ತು ನಾನು. ಏನು ಸಪೋರ್ಟ್ ಮಾಡಲ್ವಾ ಹಿಂಗ ನೀನು? ಹಾ ಹೇಳ್ತಾಳಲ್ಲ ಏನು ಮಾಡಲ್ಲ ಅಂತ.
ಕೇಳಿ ಅಕ್ಕ.
ಅವಳು ಮೀನ್ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವಳೆ.
ಸೂಪರ್ ಆಗಿದೆ.
ಹೌದಾ? ಕಬಾಬಿಗೆ ಮೊಟ್ಟೆ ಆ್ಯಡ್ ಮಾಡಲಿಲ್ಲ, ಹಂಗೆ ಮಾಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾವ ಥರ ಮಾಡಿದೆ ಅಂತ. ಬಾಳೆ ಕುಡಿತಿಲ್ಲ, ಬಾಳೆ ತಿನ್ನು. ಕೋಲ್ಡ್ ಆಗ್ಬಿಟ್ಟೈತೆ ನನಗೆ.
ನನಗೆ ಬೆಳಗ್ಗೆ ಜ್ಯೂಸ್ ಮಾಡ್ಕೊಡ್ತೀನಿ.
ಹ್ಞೂ, ಅದು ಸ್ಪ್ರೇ ಹೊಡಿತಾರಲ್ಲ ಅಜ್ಜಿ ಸ್ಟುಡಿಯೋದಲ್ಲಿ, ಅದಕ್ಕೆ.
ಹೆಂಗ್ ನಡೀತೈತಕ್ಕ ನಿಮ್ ಕ್ಲಾಸು?
ನೋಡ್ದಲ್ಲ ನೀನೇ.
ಚೆನ್ನಾಗೈತೆ.
ಹಾಂ, ಏನು ಮುಕ್ಕೋ.
ಬೇಡ ನಿಮಗೆ? ಅಜ್ಜಿಗೆ ಅಜ್ಜಿಗೆ ಏನೋ ಕೊಟ್ಟವಳೆ. ಇದೆಲ್ಲ ನಿಮಗೆ. Thank you ಅಕ್ಕ. ಎರಡುವಾ?
ಇರು ಅಂದ್ರು ಹೋಯ್ತಾ ಇದೆಯಾ? ಎಷ್ಟು ಕೊಬ್ಬು ನಿನಗೆ.
ಮೈಸೂರಿಗೆ ಬಂದಾಗ ನಾನು ಬ್ಲಾಗ್ ಮಾಡ್ತೀನಿ, ನಂಗೂ ಬರುತ್ತೆ.
ಹ್ಮ್ ಬೇಕಾಗಿಲ್ಲ, ಆಯ್ತು.
ಬ್ಯಾಡ್ದಾಗ ಯಾರು ಇರ್ತಾರೆ ನೋಡೋಣ.
ಹ್ಮ್ ನೋಡು ಆಯ್ತು.
ಹಾ,
ನನ್ನ ತಂಗಿಗೆ ಭಾರಿ ಆಸೆ ಇತ್ತು, ಆದ್ರೂ ಬೇ ನಿನ್ನಿಂದಾನೆ ನಿನ್ ಕಾಲೇಜ್ ಐತೆ ಅಂತ.
ಓ
ಏನೇ ಮಧು, ನಿಜನೇ ತಾನೇ?
ಹಾ ಹೌದು.
ನಿನ್ ಕಾಲೇಜಿಂದಾನೇ ಅವಳು ಹೋಯ್ತಾ ಇರೋದು.
ಅವಳಿಗೆ ಮದ್ವೆ ಆದ್ಮೇಲೆ ಒಂದಿನನೂ ಮನೆ ಬಿಟ್ಟಿರಕ್ ಇಷ್ಟ ಆಗಲ್ಲ.
ಶಪ್ಪಾ,
ಕುಂಡ ಚಂಪು ಮನೆ ಅಂತ ಹೇಳೋದು.
ಜವಾಬ್ದಾರಿ. ಬಾಯ್, ಸರಿ, ಹುಷಾರು.
ಬಾಯ್, ಹುಷಾರು. ಬಾಯ್
ಬಾಯ್
ಬಾಯ್ ಪೂಜಾಕ.
ಬಾಯ್ ಬಾಯ್.
ಬಾಯ್, ಹುಷಾರು. ಫೋನ್. ಇವತ್ತಿನ ಡೇ ಅಂತೂ ಸೂಪರಾಗಿತ್ತು. ಹೊಸ ವರ್ಷ ದಿನನೇ ಮಧು ಬಂದಿದ್ಲು ಅನ್ನೋದು ಇನ್ನೂ ಒಂಥರ ಖುಷಿ. ಸೊ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಊಟ ಎಲ್ಲ ಮಾಡಿಕೊಂಡು. ಅವರೂ ಪಾಪ ನಾಳೆ ನಿಶನ್ಗೆ ಕಾಲೇಜ್ ಇರೋದ್ರಿಂದ ಮಧುಗೆ ತುಂಬ ಇಷ್ಟ ಆಯಿತು ಇರೋಕ್ಕೆ. ಬಟ್ ಅವಳು ಕಾಲೇಜ್ಗೆ ಹೋಗಬೇಕು, ಮತ್ತೆ ಮಾರ್ನಿಂಗ್ ಎದ್ದು ಹೋಗೋಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಹೊರಟ್ಬಿಟ್ರು. ಸೆವೆನ್ ತರ್ಟಿ ಹಂಗೂ ಹೊರಟ್ರು ಅವರೂ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu vlog. Thank you.